ನಮಸ್ಕಾರ. ಟಿ ಇ ಟಿ ಪರೀಕ್ಷೆ ಒಳಗಡೆ ನೀವು ಸ್ಕೋರ್ ಮಾಡಲಿ ಮತ್ತು ಪರೀಕ್ಷೆನ ಚೆನ್ನಾಗಿ ಬರೀಲಿ ಅನ್ನೋ ಉದ್ದೇಶ ಇಟ್ಕೊಂಡು ನಾನು ನಾನು ಮೂರಿಂದ ನಾಲ್ಕು ಬಾರಿ ಬರೆದಂತಹ ಟಿ ಇ ಟಿದ ಪರೀಕ್ಷೆಯ ಅನುಭವಗಳನ್ನು, ಕೆಲವೊಂದಿಷ್ಟು ಸಲಹೆಗಳನ್ನು ನಿಮಗೆ ನಾನು ಇವತ್ತಿನ ಈ ವಿಡಿಯೋ ಮುಖಾಂತರ ಕೊಡಲಿಕ್ಕೆ ಇಷ್ಟಪಡ್ತೀನಿ. ನಂಬರ್ ಒನ್, ಪ್ರಶ್ನೆಗಳನ್ನು ಓದ್ತಾ ಇರುವಾಗ ಕೆಳಗಡೆ ಆಯ್ಕೆಗಳು ಇರ್ತಾವೆ, ಆಪ್ಷನ್ಸ್ಗಳು ಇರ್ತಾವೆ. ಪ್ರಶ್ನೆಯನ್ನು ಓದಿದಾಗ ನೀವು ನೇರವಾಗಿ ಆಪ್ಷನ್ಸ್ಗಳನ್ನು ನೋಡದೆ ಸಾಧ್ಯವಾದಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ನೆನಪು ಮಾಡ್ಕೋರಿ. ಅಥವಾ ಆ ಪ್ರಶ್ನೆಗೆ ಉತ್ತರ ನಿಮಗೆ ಗೊತ್ತಿದ್ದೂ ಕೂಡ ನೀವು ಆಯ್ಕೆಗಳನ್ನು ನೋಡಿದಾಗ ನಿಮಗೆ ಕನ್ಫ್ಯೂಷನ್ ಆಗುವಂತಹ ಕೆಲವೊಂದಿಷ್ಟು ಸಮಯ ಸಂದರ್ಭಗಳು ಇರ್ತಾವೆ. ಇಂಥ ಸಮಯದೊಳಗಡೆ ನಿಮಗೆ ಉತ್ತರ ಗೊತ್ತಿದ್ದಾಗ ಪ್ರಶ್ನೆಯನ್ನು ಓದಿದಾದ ಮೇಲೆ ಸಾಧ್ಯವಾದಷ್ಟು ಉತ್ತರವನ್ನು ಸಣ್ಣದಾಗಿ ಚಿಕ್ಕದಾಗಿ ಇಲ್ಲಿ ಬರೆದಿಟ್ಟುಕೊಳ್ಬೋದು. ಎಲ್ಲಿ? ಪರೀಕ್ಷಾ ಸಮಯದ ಪರೀಕ್ಷ ಪ್ರಶ್ನೆ ಪತ್ರಿಕೆ ಒಳಗಡೆ. ಇಲ್ಲ ಗುರುವೇ, ನಾನು ಓದಿದ್ದೀನಿ, ಪ್ರಶ್ನೆಗಳನ್ನು ಓದಿ ಆದಮೇಲೆ ಆಯ್ಕೆಗಳನ್ನು ನೋಡಿ ಬರಿತೀನಿ ಅಂತಂದಾಗ ಕೆಲವೊಂದು ಬಾರಿ ಪ್ರಶ್ನೆಯನ್ನು ನೋಡಿದಾಗ ನಮಗೆ ಉತ್ತರವನ್ನು ನೋಡಿದಾಗ ಆ ಆಯ್ಕೆಗಳನ್ನು ನೋಡಿ ನಮಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹೀಗಾಗಿ ಸಾಧ್ಯವಾದಷ್ಟು ಮೊದಲನೇ ವಿಷಯವನ್ನು ನೀವು ನೆನಪಿಟ್ಕೋಬೇಕು. ಎರಡನೇ ವಿಷಯ, ಪ್ರಶ್ನೆಯನ್ನು ನೋಡಿದಾಗ ಅಥವಾ ಓದಿದಾಗ ಉತ್ತರ ನಮಗೆ ನೆನಪು ಬರಂಗಿಲ್ಲ, ಆಯ್ಕೆಗಳನ್ನು ನೋಡಿದಾಗ ನೆನಪು ಬರ್ತದ. ಸೊ ನೀವು ಇದನ್ನು ವಿಷಯವನ್ನು ಕೂಡ ನೆನಪಿಟ್ಕೋರಿ. ಯಾವುದೇ ಕಾರಣಕ್ಕೂ ಕೂಡ ನೀವು ಹೆದರುವಂಥ ವಿಷಯಗಳು ಇರಂಗಿಲ್ಲ ಅಲ್ಲಿ. ಮತ್ತೆ ನಾನು ಓದಿದ್ದೆಲ್ಲ ನನಗೆ ನೆನಪಿಲ್ಲ, ನನಗೆ ನೆನಪು ಬರ್ತಾ ಇಲ್ಲ ಅನ್ನುವಂಥ ಕೊರಗೆ ಏನಾದರೂ ನಿಮ್ಮ ಕಡೆ ಇದ್ದರೆ ದಯವಿಟ್ಟು ಆ ತಲೆಯಿಂದ ಅದನ್ನು ತೆಗೆದು ಹಾಕ್ರಿ. ಯಾಕೆ ತೆಗೆದು ಹಾಕ್ಬೇಕಂತಂದರೆ, ಕೆಲವೊಂದು ಬಾರಿ ಹೆಂಗಾಗತ್ತೆ ಅಂತಂದರೆ ನಮಗೆ ಗೊತ್ತಿಲ್ಲದೆ ನಾವು ಆ ವಿಷಯವನ್ನು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಒಳಗಡೆ ಇರ್ತದೆ ಅದು. ಸೊ ಅದು ಸರಿಯಾದ ಸಮಯಕ್ಕೆ ಆ ಒಂದು ವರ್ಡನ್ನು, ಆ ಒಂದು ಪದವನ್ನು ಕೇಳಿದಾಗ ಅಥವಾ ಓದಿದಾಗ ಅದು ತಲೆಯಿಂದ ಹೊರಗೆ ಬರ್ತದ ಅಂತಂದರೆ ನಿಮಗೆ ನೆನಪಾಗ್ತದ. ಯಾವುದೇ ಕಾರಣಕ್ಕೂ ಕೂಡ ನೀವು ಭಯಪಡುವಂಥ ಅವಶ್ಯಕತೆ ಇರಂಗಿಲ್ಲ. ಬಟ್ ಕ್ಲಿಯರ್ ಕಟ್ಟಾಗಿ ನಿಮಗೆ ಗೊತ್ತಿರಬೇಕಂತಂದರೆ ನೀವು ಮಲ್ಟಿಪಲ್ ಟೈಮ್ ರಿವಿಷನ್ಸ್ ಮಾಡಿರಬೇಕು. ಮ್ಯಾಕ್ಸಿಮಮ್ ನೀವೇನು ಮಾಡಿರಬೇಕು, ಅದನ್ನು ರಿಕ್ಯಾಪ್ ಮಾಡಿರ್ಬೇಕಾಗತ್ತೆ. ಹಿಂದಾಗ ಮಾತ್ರ ಸ್ಪಷ್ಟವಾಗಿ ಮತ್ತು ನಿಖರವಾಗಿ ನಿಮಗೆ ಆ ಉತ್ತರವನ್ನು ನೀವು ಅಂದಾಜು ಮಾಡ್ಬೋದು. ಮತ್ತು ನಿಮಗೆ ಪ್ರಶ್ನೆ ಗೊತ್ತಿಲ್ಲ ನೋಡ್ರಿ, ಪ್ರಶ್ನೆಗೆ ಪ್ರಶ್ನೆಯನ್ನು ಓದ್ತೀರಿ, ಉತ್ತರ ಗೊತ್ತಿಲ್ಲ, ಸ್ವಲ್ಪ ಎಲ್ಲೋ ಒಂದ್ ಕಡೆ ಓದಿನಿ ಅಂತ ಅನ್ಸಿದೆ, ಅಂಥ ಪ್ರಶ್ನೆಗಳನ್ನ ದಯವಿಟ್ಟು ಮೊದಲಿಗೆ ಅಟೆಂಡ್ ಮಾಡಬೇಡ್ರಿ. ಹಿಂಗೆ ಮಾಡೋದ್ರಿಂದ ಏನಾಗತ್ತೆ ಅಂತಂದ್ರೆ, ಗೊತ್ತಿರುವಂಥ ಕೆಲವೊಂದಿಷ್ಟು ವಿಷಯಗಳು, ಆ ಪ್ರಶ್ನೆಗೆ ನಿಮ್ಗೆ ಉತ್ತರ ಗೊತ್ತಿರುತ್ತೆ, ಕೊನೆಗೆ ಅಟೆಂಡ್ ಮಾಡಿದಾಗ ಗೊತ್ತಿರ್ತೈತಿ, ಬಟ್ ನೀವು ಆಲ್ರೆಡಿ ಅದಕ್ಕೆ ಶೇರ್ ಮಾಡಿಬಿಟ್ಟಿರ್ತೀರಿ ಒ ಎಮ್ ಆರ್ ಒಳಗಡೆ. ಸೊ ಏನು ಮಾಡ್ಲಿಕ್ಕೆ ಬರಂಗಿಲ್ಲ. ಹಿಂಗಾಗಿ ಏನು ಮಾಡಬೇಕು, ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ನಾವು ಪ್ರಶ್ನೆನ ಬಿಟ್ಟು ಬಿಡಿ. ಯಾಕಂದ್ರೆ ನೀವು ಅದು ಗೊತ್ತಿಲ್ಲ ಅಂತಲೂ ಕೂಡ ಅಟೆಂಡ್ ಮಾಡಿದ್ರೆ ಏನಾಗತ್ತೆ, ನಿಮಗೆ ಸರಿ ಉತ್ತರ ಮೀನ್ಸ್ ಸರಿಯಾದ ಅಂಕಗಳು ಬರ್ತಾವ? ಬರಂಗಿಲ್ಲ. ಸೊ ಹಿಂಗಾಗಿ ಸಾಧ್ಯವಾದಷ್ಟು ಅವುಗಳನ್ನು ಬಿಟ್ಟು ಮುಂದೆ ಹೋಗಿ. ಕೊನೆಗೆ ಏನು ಮಾಡಬೇಕು ಅಂತಂದ್ರೆ, ಈ ಪ್ರಶ್ನೆಗೆ ಉತ್ತರ ನನಗೆ ಇನ್ನೊಂದು ಹತ್ತು ನಿಮಿಷ ಹದಿನೈದು ನಿಮಿಷ ಉಳ್ದೈತಿ ಅಂತಂದಾಗ, ಈ ಪ್ರಶ್ನೆಗೆ ಮೊದಲನೇ ಆಯ್ಕೆ ಅಲ್ಲ ಯಾಕೆ ಯಾಕೆ ಅಂತಂದು ನೀವು ಮೊದಲನೇ ಆಯ್ಕೆಯನ್ನು ಎಲಿಮಿನೇಟ್ ಮಾಡಬೇಕು, ತೆಗಿಬೇಕು. ಎರಡನೇ ಆಯ್ಕೆಯನ್ನು ಎಲಿಮಿನೇಟ್ ಮಾಡಬೇಕು, ತೆಗಿಬೇಕು. ಅದೇ ರೀತಿ ಮೂರು ಮತ್ತು ನಾಲ್ಕನೇದು ಅಂಶಗಳನ್ನು ಹಿಂಗೆ ಮಾಡಬೇಕು. ಹೀಗೆ ಮಾಡೋದ್ರಿಂದ ನೀವೇನಾದ್ರೂ ಎರಡು ಆಪ್ಷನ್ಸ್ಗಳನ್ನ ತೆಗೆದ್ರಿ ಅಂತಂದ್ರೆ ಇನ್ನೆರಡು ಆಯ್ಕೆಗಳಿರ್ತಾವ. ಆ ಎರಡು ಆಯ್ಕೆಗಳೊಳಗೆ ಯಾವುದಾದ್ರೂ ಒಂದು ಹಾಕಿದ್ರು ಕೂಡ ಸರಿ ಆಗ್ತದ. ಬಟ್ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ, ನಾಲ್ಕರೊಳಗಡೆ ಯಾವುದೋ ಒಂದು ಸರಿ ಇರ್ತದ ಅಂತಂದು ಯಾವ್ದಾದ್ರು ಒಂದು ಅಂಕಿ ಹಾಕ್ಬಿಡ್ತಾರೆ. ಹಂಗ ನೀವು ಮಾಡಕ್ ಹೋಗ್ಬೇಡ್ರಿ. ಹಿಂಗ ಮಾಡೋದ್ರಿಂದ ನೀವು ನಿಮ್ ಕೈಯಾಗಿರುವಂಥ ಅಂಕಗಳನ್ನ ಕಳ್ಕೊಳ್ತೀರಿ. ಓಕೆ, ಸಿ ಪ್ರತಿ ವರ್ಷ ನಿಮ್ಗೆ ಅವಕಾಶಗಳು ಹಿಂಗೆ ಸಿಗ್ತಾವ, ನೀವು ಇದನ್ನ ಬಳಸ್ಕೋಬೇಕು. ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ, ಒ ಎಮ್ ಆರ್ ಏನು ನೀವು ತಿತ್ತಿರಲ್ಲ, ಕೆಲವೊಂದಿಷ್ಟು ಪ್ರಶ್ನೆಯನ್ನ ನೋಡಿರ್ತೀರಿ, ಉತ್ತರ ಕೂಡ ಗೊತ್ತಿರ್ತದೆ, ಬಟ್ ನೀವು ಆಯ್ಕೆ ಎ ನ ತಿದ್ದು ಬದಲಿಗೆ ಆಯ್ಕೆ ಬಿ ನ ತಿತ್ತೀರಿ. ಇದು ಯಾಕೆ ಆಗ್ತದ? ಹಿಂಗೆ ಕೆಲವೊಬ್ರೊಳಗಡೆ ಆಗಿರ್ತದ ಜೀವನದೊಳಗಡೆ, ನಮಗೂ ಕೂಡ ಆಗಿದಾವ, ಅದಕ್ಕೆ ನಾನು ನಿಮ್ಗೆ ಹೇಳಾತೀನಿ. ಸಿ ಹಿಂಗಿದ್ದಾಗ ನೀವೇನ್ ಮಾಡಬೇಕು, ಒಂದ್ ಒಂದರಿಂದ ಎರಡು ಒ ಎಮ್ ಆರ್ ಶೀಟನ್ನು ದಯವಿಟ್ಟು ನಿಮ್ಮ ಪಕ್ಕದೊಳಗಿರುವಂತಹ ಜೆರಾಕ್ಸ್ ಅಂಗಡಿಯೊಳಗೆ ಹೋಗಿ ಪ್ರಿಂಟ್ಔಟ್ ತೆಗೆದುಕೊಂಡ್ಬಂದು ತಿದ್ರಿ. ಅದನ್ನ ತಿದ್ರಿ ನೋಡೋಣ, ಒಂದು ಒ ಎಮ್ ಆರ್ ಅನ್ನ ಕಂಪ್ಲೀಟ್ ತಿದ್ದಾಕ ಎಷ್ಟು ನಿಮಿಷ ತಗೊಳ್ತೀರಿ, ಅಥವಾ ಒಂದು ನೂರ ಐವತ್ತು ಸರ್ಕಲ್ ಅನ್ನ ಶೇಡ್ ಮಾಡಕ್ಕೆ ಎಷ್ಟು ನಿಮಿಷ ತಗೊಳ್ತೀರಿ ಅಂತ. ಸೊ ಹಿಂಗಾಗಿ ಇದು ಕೂಡ ನಿಮ್ಗೆ ಒಂದು ಪ್ರಾಕ್ಟೀಸ್ ಆಗ್ತದೆ, ಸಣ್ಣದಾಗಿ ಪ್ರಾಕ್ಟೀಸ್ ಆಗ್ತದೆ, ಬಟ್ ಇದು ಹೆಲ್ಪ್ ಆಗ್ತೈತಿ, ಸ್ವಲ್ಪ ಅಂದ್ರೆ ಸ್ವಲ್ಪ ಹೆಲ್ಪ್ ಆಗ್ತದೆ, ನಿಮ್ಮ ಸಮಯ ಅಲ್ಲಿ ಕಡಿಮೆ ಆಗ್ತದೆ, ಮೀನ್ಸ್ ಅಲ್ಲಿ ಸೇವ್ ಮಾಡ್ಕೊಳ್ತೀರಿ ನೀವು. ದಯವಿಟ್ಟು ಒ ಎಮ್ ಆರ್ ಅನ್ನ ಶೇಡ್ ಮಾಡೋದನ್ನ ದಯವಿಟ್ಟು ಪ್ರಾಕ್ಟೀಸ್ ಮಾಡಿ, ಇದು ನಿಮ್ಗೆ ಹೆಲ್ಪ್ ಆಗ್ತದೆ. ಮತ್ತೆ ಈಗ ನೀವು ಏನು ಏನು ಓದ್ತಾ ಓದ್ತಾ ಹೋಗ್ತಿರ್ತೀರಲ್ಲ, ಪ್ರಶ್ನೆಗಳು ಅಂದ್ರೆ ಎರಡರಿಂದ ಮೂರು ಲೈನ್ ಇರ್ತಾವ ಕೆಲವೊಂದಿಷ್ಟು ಪ್ರಶ್ನೆಗಳು. ಸಿ ಹಂಗಿದಾಗ ಏನ್ ಮಾಡ್ಬೇಕಂದ್ರೆ, ಒಂದು ಪ್ರಾರಂಭದಿಂದ ಏನು ಒಂದು ಸೆಂಟೆನ್ಸ್ ಕೊನೆಯವರೆಗೆ ಒಂದು ಫುಲ್ ಸ್ಟಾಪ್ ಮಟ್ಟನ ಏನ್ ಮಾಡ್ಬೇಕು, ಆ ಪ್ರಶ್ನೆನ ಓದಿದ್ರ ಅದನ್ನ ಅಲ್ಲೇ ನೆನಪಿಟ್ಕೊಂಡ್ಬಿಡ್ಬೇಕು. ಅಂದ್ರೆ ಅದನ್ನ ನೀವು ಕಣ್ಮುಂದೆ ತಗೊಂಡ್ಬರ್ಬೇಕು. ಮತ್ತೆ ಫುಲ್ ಸ್ಟಾಪ್ ಇಂದ ಇನ್ನೊಂದು ಫುಲ್ ಸ್ಟಾಪ್ಗೆ ಅದನ್ನ ಮತ್ತೆ ನಿಮ್ಮ ಕಣ್ಮುಂದೆ ತಗೊಂಡ್ಬರ್ಬೇಕು. ಹಿಂಗೆ ನೀವೇನ್ ಮಾಡ್ಬೇಕು, ಮೂರ್ನಾಲ್ಕು ವಾಕ್ಯದಲ್ಲಿರುವಂತಹ ಒಂದು ಪ್ರಶ್ನೆಯನ್ನ ಅರ್ಥ ಮಾಡ್ಕೊಂಡಾದ್ಮೇಲೆ ಕಂಪ್ಲೀಟ್ ಆಗಿ ನಿಮ್ಗೆ ಗೊತ್ತಾಗತ್ತೆ. ಹಂಗೆ ನೀವು ಸುಮ್ಮನೆ ಬ್ಲೈಂಡ್ ಆಗಿ ಓದ್ತಾ ಹೋದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ. ಸೊ ಈ ವಿಷಯಗಳನ್ನು ನೀವು ನೆನ್ಪಿಟ್ಕೋರಿ, ದಯವಿಟ್ಟು ನಿಮ್ಗೆ ನಾನು ಹೇಳ್ತೀನಿ.
ಸಾಧ್ಯವಾದಷ್ಟು ನೀವು ಯಾವುದೇ ಒಂದು ಅಂಕಿ ಹಾಕೋ ಬದಲಿಗೆ ಈ ಈ ಒಂದು ಆಯ್ಕೆ ಹೌದು ಅಲ್ಲ ಯಾಕೆ, ಬಿ ಆಯ್ಕೆ ಹೌದು ಅಲ್ಲ ಯಾಕೆ, ಸಿ ಈ ರೀತಿಯಾಗಿ ನೀವೇನು ಮಾಡಿ ತೆಗಿತಾ ತೆಗಿತಾ ಹೋಗಿ ಕೊನೆಗೆ ಹಾಕಿ. ಸೊ ಇವೆಲ್ಲ ವಿಷಯಗಳು ನಿಮಗೆ ಅಲ್ಲಿ ಬರ್ತವೆ. ಓಕೆ, ಮತ್ತು ಕೊನೆಗೆ ಲಾಸ್ಟ್ ನಾನು ಒಂದು ವಿಷಯ ಏನು ಹೇಳ್ತೀನಿ ಅಂತಂದರೆ, ದಯವಿಟ್ಟು ನೀವು ಇದನ್ನು ದಯವಿಟ್ಟು ಕೇಳಬೇಕು. ಏನಪ್ಪ ಅಂತಂದರೆ, ನೀವು ಪ್ರತಿ ಒಂದು ಪರೀಕ್ಷೆನ ಬರೆಯಾಕತ್ತಾಗ, ಓಕೆ, ಪರೀಕ್ಷಾ ಕೇಂದ್ರಕ್ಕೆ ವಿಶೇಷವಾಗಿ ನಿಮ್ಮ ಎಕ್ಸಾಮ್ ಸೆಂಟ್ರಿಗೆ ಒಂದು ಅರ್ಧ ತಾಸು ಮೊದಲೇ ಹೋಗಿ, ಓಕೆನಾ. ಅಲ್ಲಿ ನೀವು ಯಾವುದೇ ಕಾರಣಕ್ಕೂ ಎಕ್ಸ್ಟ್ರಾ ಏನು ಓದ್ಲಿಕ್ಕೆ ಹೋಗಬೇಡಿ, ಓಕೆನಾ. ಯಾಕೆಂದರೆ ಈಗ ಆಲ್ರೆಡಿ ನಾವು ತಿಂದಿರೋದೇ ಭಾಳ ಇರ್ತದೆ, ಅಂದರೆ ಏನು ನಾವು ಓದಿರೋದೇ ಬಹಳ ಇರ್ತದೆ, ಮತ್ತೆ ಅದಕ್ಕೆ ಎಕ್ಸ್ಟ್ರಾ ಹಾಕಿದರೆ ಅದು ಜಾಗ ಕೂಡ ಉಳಿಯಂಗಿಲ್ಲ, ಮತ್ತು ಅದು ಏನಾಗಲ್ಲ, ಬೇಗನೆ ಪರೀಕ್ಷೆ ಒಳಗೆ ಹೆಲ್ಪ್ ಆಗಲ್ಲ. ನಿಮ್ಗೆ ಯಾವುದು ಕೊನೆಯ ಗಳಿಗೆ ಒಳಗೆ ಇದು ನನಗೆ ಕನ್ಫ್ಯೂಷನ್ ಇದೆ ಅನ್ನುವಂಥ ವಿಷಯಗಳನ್ನು ಮಾತ್ರ ಕ್ಲಿಯರ್ ಮಾಡ್ಕೋರಿ. ಅದ್ಬಿಟ್ಟು ಹೊಸ ವಿಷಯಗಳನ್ನು ದಯವಿಟ್ಟು ಓದಬೇಡ್ರಿ. ಅಲ್ಲಿ ಮೈಂಡನ್ನು ಮತ್ತು ನಿಮ್ಮ ಮನಸ್ಸನ್ನು ಎರಡೂ ಕೂಡ ಏನು ಮಾಡಿಕೊಂಡು ಶಾಂತವಾಗಿಟ್ಕೊಂಡು ಪರೀಕ್ಷೆ ಬರೀರಿ. ಪರೀಕ್ಷೆ ಚೆನ್ನಾಗಾಗ್ತದೆ, ನನಗೆ ನಂಬಿಕೆ ಇದೆ. ನಿಮ್ಮ ಪರೀಕ್ಷೆ ಚೆನ್ನಾಗಿ ಆಕ್ಕೈತಿ ಅಂತಂದ್ರೆ ನಂದು ಕೂಡ ಪರೀಕ್ಷೆ ಚಲೋ ಆಗ್ತೈತಿ. ನಿಮ್ಗೇನಾದರೂ ಅನಿಸಿಕೆ ಇದ್ದರೆ ಅಥವಾ ಸಜೆಷನ್ಸ್ಗಳಿದ್ರೆ, ಮತ್ತು ಸರ್ ನೀವು ಈ ವಿಷಯದ ವಿಷಯದ ಬಗ್ಗೆ ಮಾತಾಡ್ರಿ, ನಮಗೆ ಸಲಹೆಗಳನ್ನು ಕೊಡ್ರಿ ಅನ್ನೋದು ದಯವಿಟ್ಟು ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಪರಿಚಯಸ್ಥರಿಗೆ ಮತ್ತು ಪರೀಕ್ಷೆನ ಬರೆಯೋರು ಯಾರ್ಯಾರು ಇದ್ದಾರಲ್ಲ ಅವ್ರಿಗೆಲ್ಲ ಕಳಿಸಿದರೆ ನನಗೂ ಕೂಡ ಹೆಲ್ಪ್ ಆಗುತ್ತೆ ಮತ್ತು ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ನಿಮ್ಮ ಪರೀಕ್ಷೆ ಸರಿಯಾಗಲಿ, ಈ ಈ ಒಂದು ಬರೆಯುವಂಥ ಪರೀಕ್ಷೆ ಕೊನೆಯ ಪರೀಕ್ಷೆ ಅಂದರೆ ಟಿ ಇ ಟಿ ಪರೀಕ್ಷೆಯನ್ನು ಪಾಸ್ ಆಗಲಿ, ಹೆಚ್ಚಿಗೆ ಸ್ಕೋರ್ ಮಾಡಿ ಮತ್ತೆ ನಾನು ಮುಂದಿನ ಸಾರಿ ಮತ್ತೊಂದು ಟಿ ಇ ಟಿ ಪರೀಕ್ಷೆ ಬರಿತೀನಿ ಅನ್ನೋ ಬರಿತೀನಿ ಅನ್ನುವಂಥ ವಿಚಾರ ಇಟ್ಕೊಳ್ದೆ ಎಲ್ಲ ಒಂದು ಶಕ್ತಿನ ಒಂದೇ ಪ್ರಯತ್ನದೊಳಗೆ ಹಾಕಿ ಪರೀಕ್ಷೆನ ಚಲೋ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.